ಸ್ನೇಹಿತರ ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದ್ರೆ, ಈ ಪುನೀತ್ ಕೆರಳಿನ ಪೊಲೀಸ್ನವರು ಅರೆಸ್ಟ್ ಮಾಡ್ತಾರೆ. ಯಾಕೆ ಅರೆಸ್ಟ್ ಮಾಡ್ತಾರೆ ನೋಡಿ ಸ್ನೇಹಿತರೆ, ನಮ್ಮ ಕರ್ನಾಟಕದ ಪೊಲೀಸ್ನವರು ಬಹಳ ಅದ್ಭುತವಾದ ಪೊಲೀಸ್ನವರು, ಬಹಳ ಅದ್ಭುತವಾದ ಕೆಲಸ ಮಾಡ್ತಾರೆ. ಆದ್ರೆ ಇವರನ್ನ ಒಂದೊಂದ್ ಸತಿ ರಾಜಕಾರಣಿಗಳು ದುರುಪಯೋಗ ಪಡಿಸ್ಕೊಂತಾರೆ. ಸುಮಾರು ಸತಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಪಡಿಸ್ಕೊಂತಾನೆ ಇರ್ತಾರೆ. ಯಾಕಂದ್ರೆ ಈ ಪುನೀತ್ ಕೆರಳಿ ಅರೆಸ್ಟ್ ಮಾಡಿರೋ ವಿಚಾರದಲ್ಲಿ ಒಂದು ಮಾತು ಹೇಳ್ತೀನಿ ಕೇಳಿ. ಪುನೀತ್ ಕೆರಳಿ ಏನಲ್ಲೇನು ತಪ್ಪು ಮಾಡಿರ್ಲಿಲ್ಲ. ಪುನೀತ್ ಕೆರಳಿವಾಗಿ ಅಪ್ ಅಕ್ರಮವಾಗಿ ಮಟನ್ ತಂದಿರ್ಲಿಲ್ಲ ರಾಜಸ್ಥಾನದಿಂದ, ಗೊತ್ತಾಯ್ತು? ಅಲ್ಲಿ ದೊಂಬೆ ಗಲಾಟೆ ಎಬ್ಬರಿಸಿರ್ಲಿಲ್ಲ, ಯಾವುದೇ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಟ್ಟಿರ್ಲಿಲ್ಲ, ಆ ಜಾಗದಲ್ಲಿ ಯಾವುದೇ ಕೊಲೆ ಆಗಿಲ್ಲ, ಯಾವುದೇ ಮರ್ಡರ್ ಮಾಡಿಲ್ಲ. ಅರೆಸ್ಟ್ ಮಾಡ್ಕೊಂಡು ಹೋಗಿ ಬರಬತ್ಲೆ ಬಟ್ಟೆ ಬಿಚ್ಚಿ ಹೊಡಿಯೋ ಅವಶ್ಯಕತೆ ಇರಲಿಲ್ಲ. ನಾನು ಪೊಲೀಸ್ನವ್ರನ್ನ ಕೇಳೋದು, ಈ ಸರ್ಕಾರನ ಕೇಳೋದು ಏನಪ್ಪ ಅಂದ್ರೆ, ಆ ಮಟನ್ ಎಲ್ಲಿಂದ ಬಂತು ಅಂತ ಹೇಳ್ತಾರೆ, ರಾಜಸ್ಥಾನದಿಂದ ಬಂತು ಅಂತ ಹೇಳ್ತಾರೆ. ಎಲ್ಲಿಂದ ಬಂತು, ಯಾವ ಊರಿಂದ ಬಂತು, ಯಾಕೆ ಬಂತು, ಯಾರು ತಗೊಂಬಂದ್ರು, ಅದಕ್ಕೆ ಲೈಸೆನ್ಸ್ ಕೊಟ್ಟವ್ರು ಯಾರು, ಅದಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು, ಇದೆಲ್ಲ ಬೇಕಲ್ಲ, ಇದೆಲ್ಲ ತನಿಖೆ ಮಾಡ್ಬೇಕಲ್ಲ. ಬರೀ ಹೋಗಿ ಪ್ರಶ್ನೆ ಮಾಡಿರೋರ್ನ ನೀವು ಅರೆಸ್ಟ್ ಮಾಡ್ಬಿಟ್ರೆ ಹಂಗಾದ್ರೆ ಅಕ್ರಮವಾಗಿ ಕೊಳ್ತೋಗಿರೋ ಮಟನು ಯಾವ್ದು ಬೇಕಾದ್ರೆ ಮಟನು ತಿನ್ಸ್ಬೋದು ಹಂಗಾರೆ ಜನಗಳಿಗೆ. ಹಂಗಾರೆ ಅದೆಲ್ಲ ತಿನ್ ತಿನ್ ಸಾಯ್ಬೇಕಂಗಾರೆ ಇಲ್ಲಿ ಇರ್ತಕ್ಕಂಥ ಕರ್ನಾಟಕದ ಜನರು. ನೀವೆಲ್ಲ ಚೆನ್ನಾಗಿರ್ಬೇಕು ದುಡ್ಡು ಸಂಪಾದನೆ ಮಾಡ್ಕೊಂಡು. ಅದು ಹಂಗಾರೆ ಒಳ್ಳೆ ರೀತಿ ವ್ಯಾಪಾರನ ಅದು? ಅದು ಮೋಸದ ವ್ಯಾಪಾರ ಅಲ್ವಾ? ಆಯ್ತಪ್ಪ, ನೀವು ಕುರಿ ಮಟನ ತಗೊಂಬನ್ನಿ, ಅಲ್ಲಿಂದ ಯಾವ ರೀತಿ ತರಬೇಕು, ಯಾವ ರೀತಿ ತಗೊಂಬರ್ಬೇಕು ಅನ್ನೋದು ಗೊತ್ತಿಲ್ವಾ ನಿಮಗೆ? ಈ ತರ ಒಳ್ಳೆ ಕಸ ತುಂಬ್ಕೊಂಬಂದಂಗೆ ಯಾರು ಬಾಕ್ಸ್ ಅಲ್ಲಿ ತುಂಬ್ಕೊಂಬರ್ತಾರ ಮಟನ್ ಅದನ್ನ? ಆ ಈ ತರ ಜನಗಳು ತಿನ್ಸಿ ನೀವು ಸಂಪಾದನೆ ಮಾಡ್ಬೇಕಾ? ಅಲ್ಲಿಗೆ ಅಬ್ದುಲ್ ರಜಾಕ್ ಅವ್ರು ಯಾಕೆ ಬಂದ್ರು? ಅವ್ರಿಗೆ ಬರೋ ಅವಶ್ಯಕತೆ ಇರಲಿಲ್ಲ. ಆಮೇಲೆ ಸುಳ್ಳು ಸುಳ್ಳು ಲೈಸೆನ್ಸ್ ಇದೆ ಅಂತಾರೆ, ಒಂದ್ಸತಿ ಲೈಸೆನ್ಸ್ ಇಲ್ಲ ಇವಾಗ ಮಾಡಿಸ್ತೀನಿ ಅಂತಾರೆ, ಒಂದ್ಸತಿ ಮಾಡಿಸ್ಕೊಂಬಂದಿನಿ ಅಂತಾರೆ, ಒಂದೊಂದ್ ಸತಿ ಒಂದೊಂದ್ ಸತಿ ಮಾತಾಡ್ತಾರೆ. ಆಮೇಲೆ ಪುನೀತ್ ಕೆರಳಿಗೆ ಹೇಳ್ತಾನೆ, ಅವಯ್ಯ ಏನು ನೀನು ಗೂಗಲ್ ಪೇ ಫೋನ್ ಪೇ ಭಿಕ್ಷುಕ ಅಂತ, ಏನು ಇವಯ್ಯ ಹಾಕಿದ್ನಾ ಅಬ್ದುಲ್ ರಜಾಕ್ ಏನಾರ ಪುಟ್ಕೋಸಿ ಒಂದೇ ಒಂದ್ ರೂಪಾಯಿ ಹಾಕಿದ್ದಾನೆಯ ನೀನು? ಫೋನ್ ಪೇ ಗೂಗಲ್ ಪೇ ಮಾಡಿದ್ದೇನೆಯ ನೀನು? ಒಂದ್ ರೂಪಾಯಿ ಏನಾರ ಮಾಡಿದೀಯಾ? ಇಲ್ಲ ತಾನೆ, ಸುಮ್ನಿರ್ಬೇಕು. ಬೇಕಾದ್ರೆ ಹಾಕಂತಾರ, ಬೇಕಾದ್ರೆ ಗೂಗಲ್ ಪೇನು ಮಾಡ್ತಾರೆ, ಫೋನ್ ಪೇನು ಮಾಡ್ತಾರೆ. ನಿನಗೆ ಯಾಕದೆಲ್ಲ? ನಿನ್ ನೀನ್ ನೋಡ್ಕೊ ಮೊದ್ಲು, ಆಮೇಲೆ ಬೇರೆಯವ್ರಗಳು. ನೀನ್ ನಿನ್ನ ವ್ಯಾಪಾರನೇ, ನಿನ್ ಬಿಸ್ನೆಸ್ ನೀನ್ ಸರಿಯಾಗಿ ಮಾಡ್ತಾ ಇಲ್ಲ. ಆ ಈ ತರ ಅಲ್ಲಿಂದ ತಗೊಂಬಂದು ಜನಗಳಿಗೆಲ್ಲ ತಿನ್ಸಿ ಈ ತರ ದುಡ್ಡು ಮಾಡೋದು ಸರಿ ಹಂಗಾದ್ರೆ? ನಿಯತ್ತಾಗಿ ಫೋನ್ ಪೇ ಅನ್ನು ಕೇಳ್ತಾನೆ, ಗೂಗಲ್ ಪೇ ಅನ್ನು ಕೇಳ್ತಾನೆ, ರಕ್ಷಣೆ ಮಾಡ್ತಾರೆ, ಅವ್ರು ಏನೋ ಒಳ್ಳೆ ಕೆಲಸ ಮಾಡ್ಕೊಂತಾರೆ. ನಿನಗೆ ಯಾಕೆ ಅದೆಲ್ಲ ಫೋನ್ ಪೇ ಮಾಡೋದು ಗೂಗಲ್ ಪೇ ಮಾಡೋದು ನೀನೇ ಕೇಳ್ತೀಯ ನೀನು? ನೀನ್ ಕರೆಕ್ಟ್ ಆಗಿದ್ಯಾ? ನೀನ್ ಸರಿಯಾಗಿದ್ಯಾ? ನೀ ಕರೆಕ್ಟ್ ಆಗಿದ್ದು, ನೀನ್ ಸರಿಯಾಗಿದ್ದು ಇನ್ನೊಬ್ಬರು ಪ್ರಶ್ನೆ ಮಾಡು. ನೀನೇ ಸರಿ ಇಲ್ಲ, ಲೈಸೆನ್ಸ್ ಇಲ್ಲ ಅಂತೀಯ, ಲೈಸೆನ್ಸ್ ಇದೆಯಾ ಅಂತೀಯ, ಅದ್ಯಾವ್ದೋ ಸೀಲ್ ಹಾಕೊಂಬಂದು ಆ ಬೆಬ್ಬೆಟ್ ತೋರಿಸ್ತೀಯ. ಆ ಇದೆಲ್ಲ ನಿಂದ್ ಕರೆಕ್ಟ್ ಆಗಿದ್ಯಾ? ಸ್ನೇಹಿತರೆ ನೋಡಿ, ಅಲ್ಲಿ ಅರೆಸ್ಟ್ ಮಾಡ್ಬೇಕಾಗಿರೋದು ಅಬ್ದುಲ್ ರಜಾಕ್. ಯಾಕಂದ್ರೆ ರಾಜಸ್ಥಾನದಿಂದ ಬಂತು ಅಂತ ಮಾತ್ರ ಹೇಳ್ತಾರೆ, ಆದ್ರೆ ಯಾವ ಊರಿಂದ ಬಂತು, ಎಲ್ಲಿಂದ ಬಂತು, ಯಾರಿಗ್ ಬಂತು, ಎಲ್ಲಿ ಪರ್ಮಿಟ್ ಕಟ್ಟಿದ್ದಾರೆ, ಎಲ್ಲಿ ಯಾರ ಅಡ್ರೆಸ್ ಇದನ್ನ ಮಾಡಿದ್ದಾರೆ. ಏನ್ ತೊಂಬತ್ತು ಬಾಕ್ಸ್ ಮಟನ್ ಏನ್ ಸುಮ್ನೆ ಅಲ್ಲದು. ಆ ತರ ತಂದು ಬೆಂಗಳೂರು ಜನ ತಿಂದು ಸಾಯ್ಬೇಕಂಗಾದ್ರೆ. ಕೊಳ್ತೋಗಿರೋ ಮಟನ್ ತಿನ್ನೋರು ಇದಕ್ಕೆ ಸಪೋರ್ಟ್ ಮಾಡ್ತಾರೆ, ಒಳ್ಳೆ ಮಟನ್ ತಿನ್ನೋರು ಇದಕ್ಕೆ ಸಪೋರ್ಟ್ ಮಾಡಲ್ಲ. ಅರ್ಥ ಮಾಡ್ಕೊಳ್ಳಿ. ಈ ವಿಚಾರನ ದಯವಿಟ್ಟು ಶೇರ್ ಮಾಡಿ. ಪುನೀತ್ ಕೆರೆಹಳ್ಳಿನ ಅರೆಸ್ಟ್ ಮಾಡೋ ಅವಶ್ಯಕತೆ ಇರಲಿಲ್ಲ, ಅವನು ಹೊಡೆಯೋದು ಅವಶ್ಯಕತೆ ಇರಲಿಲ್ಲ, ಅವ್ರನ್ನ ಬಟ್ಟೆ ಬಿಚ್ಚಿಸೋ ಅವಶ್ಯಕತೆ ಇರಲಿಲ್ಲ. ಅವಶ್ಯಕತೆ ಇದ್ದದ್ದು ಅಬ್ದುಲ್ ರಜಾಕು ಇದು ನಮ್ದು, ಇದು ನಾನೇ ತರಿಸಿದ್ದೀನಿ, ಇದು ನಾನೇ ವ್ಯಾಪಾರ ಮಾಡ್ತೀನಿ, ಇದನ್ನ ಇಪ್ಪತ್ತು ಜನಕ್ಕೆ ಲೈಸೆನ್ಸ್ ತಗೊಂಡಿದ್ದೀನಿ ಅಂತಂದು ಹೇಳ್ತಾರಲ್ಲ, ಇದನ್ನ ಪೊಲೀಸ್ನವರು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ಒಳ್ಳೆ ಮಟನ್ ತಿನ್ನಿಸಿ, ಒಳ್ಳೆ ಆಹಾರ ತಿನ್ನಿಸಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.